ಎಷ್ಟು ಸ್ಟೈಲ್ ಬೇರೆ ಅವನಿಗೆ ಏಜ್ಗೆ. ಅಲ್ಲ, ಗಂಡ ಹೆಂಡ್ತಿದು ವಿಡಿಯೋ ಆಯ್ತು ಅಂತ ಗಂಡ ಅಲ್ಲೇ ಬಿಟ್ಬಿಟ್ಟು ಬರ್ತಾ ಇದ್ದೀರಲ್ಲ, ಎಂಥ ಜನ್ಮ ಇದು. ಎಂತ ಅಮ್ಮ ಬೇಕಾ ಅಪ್ಪ ಬೇಕಾ?
Audio Jungle.
Laddu good morning, good morning ಹೇಳು, ಹೇಳ ಗುಡ್ ಮಾರ್ನಿಂಗ್ ಅಂತ ಕಳ. ಗುಡ್ ಮಾರ್ನಿಂಗ್ ಹೇಳ.
ಎಲ್ಲ ಬರ್ತೀನಲ್ಲ.
ಎಷ್ಟು ಸ್ಟೈಲ್ ಬೇರೆ ಅವನಿಗೆ ಏಜ್ಗೆ. ಯಾವ್ದಪ್ಪ ಎಷ್ಟು ಅಲ್ಲದ?
ಸ್ಪೈಕ್ ಅನ್ನ ಸ್ಪೈಕ್.
ಆತು ಮಗ್ನೆ, ಎಷ್ಟು ಅಲ್ಲದ?
ಸ್ಪೈಕ್.
ಏನದ?
ಸ್ಪೈಕ್ ಸ್ಪೈಕ್.
ಏನದ? ಮಾತಾಡಲ್ವಾ? ಬ್ಯಾಡ್ ಬಾಯ್ ನೀನು?
ಗುಡ್ ಬೈ ಅನ್ನ.
ಬ್ಯಾಡ್ ಬಾಯ್ ನೀನು. ಎಲ್ಲರೂ ಕೇಳ್ತಿರ್ತಾರೆ ಬ್ಯಾಡ್ ಬಾಯ್ ನೀನು ಅಂತ. ಬ್ಯಾಡ್ ಬಾಯಾ?
ಲಡ್ಡು ಬಾಯ್ ಅನ್ನ.
ಈಗ ನನ್ನ ಕಡೆಯಿಂದ ಬೆಳಗ್ಗೆಯಿಂದ ನನ್ನ ಜೊತೆ ಇದ್ದ ಆಯ್ತಾ, ಇವಾಗ ಅವ್ರ ಅಪ್ಪ ಬಂದ ತಕ್ಷಣ ಪುಸುಕ್ ಅಂತ ಅವ್ರ ಅಪ್ಪನ ಜೊತೆ ಹೋಗ್ಬಿಡೋದು ಅಲ್ವಾ?
ಅಪ್ಪನ್ ಕಿಸ್ಕೊಡಪ್ಪ ಮಗನೇ.
ಕೊಡ್ಬೇಡ ತು ಯಾ ನೋ ನೋ, ಕೊಡ್ಬೇಡ ಕೊಡ್ಬೇಡ ಲಡ್ಡು, ಕೊಡ್ಬೇಡ ಕೊಡ್ಬೇಡ ಲಡ್ಡು, ಕೊಟ್ಯಾ?
ಗೊತ್ತಾಯ್ತನ? ಆಯ್ತು.
ಹಂಗಾರೆ ಅಮ್ಮ ಬೇಡ.
ಬೇಡ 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 ಅನ್ನ.
ಅಮ್ಮ ಬೇಡವಾ?
ಹ್ಮ್.
ನಂಗೆ ಬೇಡಪ್ಪ, ಛೀ, ಛೀ. ಬೇಡ ಬೇಡ, ನಂಗೆ ಬೇಡ ಬೇಡ. ಅಯ್ಯೋ, ಇನ್ನೊಂದ್ಸತಿ ಕಣ. Thank you. ಅಲ್ಲ, ಗಂಡ ಹೆಂಡ್ತಿದು ವಿಡಿಯೋ ಆಯ್ತು ಅಂತ ಗಂಡ ಅಲ್ಲೇ ಬಿಟ್ಬಿಟ್ಟು ಬರ್ತಾ ಇದ್ದೀರಲ್ಲ, ಎಂಥ ಜನ್ಮ ಇದು, ಎಂಥ ಜನ್ಮ.
ಈಗ ಯಾತ್ ನೋಸ್ಕೋಬೇಕಿತ್ತು ಕಲ ಲಡ್ಡು. ಅಮ್ಮನ್ ಗೇಟ್ ಹಾಕೋ ಹೇಳ್ತೀನಿ, ಬಾರ್ ಮಾಡು. ನಿನ್ನೆ ಬಿಟ್ಬಿಟ್ಟು ಬರ್ತಿದ್ದಾಳೆ.
ಏಯ್ ಅಲ್ಲ, ಗಂಡ ಹೆಂಡ್ತಿದ್ ರೀಲ್ಸ್ ಮಾಡ್ಕೊಂಬಿಟ್ರಿ, ಪಾಪ ವೈದನ್ ಬಿಟ್ಬಿಟ್ಟು ಬರ್ತಾ ಇದ್ದೀರಲ್ಲ ಹೇಳಿ. ಛೇ ಗಡ್ಡು, ಅದು ಮರೆಯಲಾಗದ ಮಾಣಿಕ್ಯ.
ಮರಿ.
ಎಲ್ಲಪ್ಪ ಇದ್ದೀರಾ ಮಾಣಿಕ್ಯ? ಹಲೋ ಮಾಣಿಕ್ಯ ಬಾಸ್, ಬಾಸು ಬನ್ನಿ ಬಾಸ್, ಬನ್ನಿ ಬಾಸ್, ಇಲ್ಲಿ ಎರಡು ನಿಮಿಷ ಮಾತಾಡೋಣ ಬಾಸ್. ಬಾಸ್, ಅಮ್ಮ ಬೇಕಾ ಅಪ್ಪ ಬೇಕಾ?
ಅಪ್
ಸೀರಿಯಸ್ ಆಗಿ ಹೇಳು, ಅಮ್ಮ ಬೇಕಾ ಅಪ್ಪ ಬೇಕಾ?
ಅಪ್ಪ.
ಅಮ್ಮ. ಹಾ, ಅಮ್ಮ ಬೇಕಾ ಅಪ್ಪ ಬೇಕಾ?
<laughs>
ತಿಂದಾಕ್ಬಿಡ್ತೀನಿ. ಬೇಡವಾ ನಾನು, ಹೋಗ್ ಬ್ಯಾಡ್ ಬಾಯ್ ಹೋಗ್, ಬೇಕಾಗಿಲ್ಲ. ನಿಮ್ಮ ಅಪ್ಪನ ಹತ್ರನೇ ಹೋಗು, ಹೋಗಿ ನಿಮ್ಮ ಅಪ್ಪನ ಹತ್ರ.
ಬರ್ತಾನೆ. ಎಲ್ಲ ನನ್ನ ಫೋನ್
ಅಯ್ಯೋ, ಅದಾಗ ಟೆನ್ನಿಸ್ ಚಡ್ಡಿ ಇದ್ದಂಗೆ ಅದ ಅದ ಅದ.
ಲಡ್ಡು ಈಗ. <laughs>
ನಮ್ಮ ಮನೆಯಲ್ಲಿ ಇವತ್ತು ಸ್ಪೆಷಲ್, ಯಾಕೆಂದ್ರೆ ನಾನು ಅಡುಗೆನೇ ಮಾಡಿಲ್ಲ ಇವತ್ತು. ಲಡ್ಡು ಲಡ್ಡು
ಸುದ್ದಿ ಅಯ್ಯಪ್ಪ, ಏ
ಓಯ್, ಇದೇ ಕಿತಾಪತಿ ಕಿತಾಪತಿ ಲಡ್ಡು ಕಿತಾಪತಿ ಗಂಡಸ್ರೇ ಕಿತಾಪತಿ ಬಾಯಿ ಕಡೆ.
ಅದು ತಟ್ಟೆ ತಬರಲ್ಲ ಲಡುವ, ತಟ್ಟೆ ತರಲ್ಲ ನಿಂದ, ನಿನ್ ತಟ್ಟೆ ಇಲ್ಲ.
ಇವತ್ತಂತೂ ಎಷ್ಟು ಖುಷಿ ಆಗೋಯ್ತು ಅಂದರೆ ನನಗೆ, ನಾನು ಅಡುಗೆನೇ ಮಾಡಿಲ್ಲ. ಸೊ ನಮ್ಮ ಯಜಮಾನ್ರು ಹೋಗಿ ನೀನು ಅಡುಗೆ ಮಾಡಿಬಿಡ, ನಾನೇ ಊಟ ತಗೊಂಬರ್ತೀನಿ ಅಂದರು. ಹುಡುಗಿರ್ಗೆ ಇದೊಂದಂದರೆ ಸಖತ್ ಖುಷಿ ಆಗ್ಬಿಡುತ್ತೆ ಅಲ್ವಾ ಲಡ್ಡು?
ಎಸ್,
ಸಿ
ಸಾಂಬಾರು ಹಚ್ಕೋತೀನಿ.
ದೋಸೆ ಇದು ಏನಮ್ಮ, ಇಡ್ಲಿ ಇತ್ತು, ಖಾಲಿ ಮಾಡೋದು ಲಡ್ಡು ಖಾಲಿ ಮಾಡಿಲ್ಲ, ಅಲ್ಲಿ ಬಿಸಾಕವನೆ. ಇದು ಚಿತ್ರಾನ್ನ.
ವಾಕಿಂಗ್ ವಾಕಿಂಗ್ ಎಸ್ ಪಪ್ಪ. ಏಯ್
ಏನು ತಿನ್ನಿಸ್ತಾ ಇದೆಯಮ್ಮ ಅವನಿಗೆ?
ದಾಳಿಂಬೆ
ಇಲ್ಲಿ ಟೆರಸಲ್ಲೆಲ್ಲ ಚಲ್ಕೊಂಡು,
ವಾಕಿಂಗ್ ಮಾಡ್ಕ ತಿನ್ಸಿದ್ರೆ ಮಾತ್ರ ಅವ್ನು ತಿನ್ನೋದು.
ಇಲ್ಲ ಅಂದ್ರೆ ತಿನ್ನಲ್ವಾ? ಅಬ್ಬಾ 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 ಅಬ್ಬಾ.
ಮಿನಿವಾಗ ಮಾಡ್ಕೊಂಡ್ಮೇಲೆ
ನಮ್ಮನೇಲಿ ಈಗ ನೈಟು ಒಂಬತ್ತುವರೆ, ಸಂಗೀತ ಕಚೇರಿ ನಡೀತಾ ಇದೆ, ತೋರಿಸ್ತೀನಿ ನೋಡಿ.
ಲಡ ಡಮ್ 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 ಜಿಂಗಿ ಜ ಲಡ ಡಮ್ ಡಮ್ ಒಂದ್ಸರಿ ಡಮ್ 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 ಡಮ್
ಬಿದ್ದೋದ್ರು ಬಾಸು. ಪಾಪ ಈ ಕಡೆ ನೋಡು ಹಂಗೆ.
ಡಮ್ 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 ಡಮ್. ಹ್ಮ್ ಸಾಕು, ಓನರ್ ಅಂತ ಕೊಡ್ತೀನಿ.
ಓನರ್ ಅಟ್ಟೆ ಫೋನ್ ಮಾಡಿ ಹೇಳಿದ್ರು ತಲೆ ಕೆಡ್ಸ್ಕೊಳ್ಳಲ್ಲ ನೀವಿಬ್ರು ಅಲ್ಲಪ್ಪ?
ಡಮ್ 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 ಜಮ್ ಜಮ್ ಜಮ್
ಇವನ್ಕಿಂತ ಇವನ್ಕಿಂತ ಇವನೇ ಚಿಕ್ಕವನಾಗ್ಬಿಟ್ಟಿರ್ತಾನೆ ಇದ್ರಲ್ಲಿ.
ಬಿಡ್ಬೇಕಲ್ಲ, ಎಳ್ಕ ಬತ್ತನ. ಡಮ್ ಡಮ್.